Hi hello friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇದು ಗುರುವಾರದ ವ್ಲಾಗು. ಗುರುವಾರ ಮತ್ತೆ ಶುಕ್ರವಾರ 2 ದಿನದ ವ್ಲಾಗ್ ಇರುತ್ತೆ. ಸೊ ಹಂಗಾಗಿ ಇದು ಗುರುವಾರದ ಬೆಳಗ್ಗೆ ವ್ಲಾಗು. ಗುರುವಾರ ಬೆಳಗ್ಗೆ ಮಾಮೂಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡ್ಬೇಕಾಗಿತ್ತು. ಸೊ ಹಾಗೆ ಪ್ರಸಾದಕ್ಕೆ ಏನ್ ಮಾಡೋದು ಅಂತ ಅನ್ಕೋಬೇಕಾದ್ರೆ ಟಿಫನ್ಗೂ ಸೇರಿಸಿ ನಾನು ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಎರಡೂನು ಮಾಡ್ತಾ ಇದ್ದೀನಿ. ಸ್ವೀಟ್ ಪೊಂಗಲ್ನ ದೇವ್ರಿಗೆ ನೈವೇದ್ಯಕ್ಕೆ ಸ್ವಲ್ಪ ಇಡೋಣ, ಗುರುವಾರ ಆಗಿರೋದ್ರಿಂದ ಸ್ವೀಟ್ ಮಾಡೋಣ ಅಂತೇಳಿ ಮಾಡಿದೆ. ಇಲ್ಲಿ ಖಾರ ಪೊಂಗಲ್ ಒಂದ್ ಕಡೆ ರೆಡಿ ಆಯ್ತು, ಇನ್ನೊಂದ್ ಕಡೆ ಸ್ವೀಟ್ ಪೊಂಗಲು ಸಹ ರೆಡಿ ಆಯ್ತು. ಹಾಗೆ ಇವತ್ತು ತಿರುಪತಿ ಮತ್ತೆ ಮಂತ್ರಾಲಯದಿಂದ ಪ್ರಸಾದ ಬಂದಿತ್ತು. ಸೊ ನಿನ್ನೆನೆ ಬಂದಿತ್ತು, ಅದನ್ನ ಇವತ್ತಿಟ್ಟು ಪೂಜೆ ಮಾಡಿ ಹಾಗೆ ನೈವೇದ್ಯನೂ ಇಟ್ಟು ಪೂಜೆ ಮಾಡ್ತಾ ಇದ್ದೆ. ಪೂಜೆ ಎಲ್ಲ ಮಾಡಿದ್ದೆ, ಮತ್ತೆ ಒಂದ್ಸತಿ ಪ್ರಸಾದ ಎಲ್ಲ ಮಾಡಿಟ್ಮೇಲೆ ಒಂದ್ಸತಿ ಪೂಜೆ ಎಲ್ಲ ಮಾಡಿ ಕೈ ಮುಗ್ದು ಪ್ರಸಾದನ ತಿಂದಿದ್ದಾಯ್ತು. ಅದಾದ್ಮೇಲೆ ನಾಳೆಗೆ ಹೂವು ಎಲ್ಲ ತಗೊಬಂದಿದ್ರು. ಅಂದ್ರೆ ಗೌರಿ ಹಬ್ಬದ ಪೂಜೆ ಎಲ್ಲ ಮಾಡ್ಬೇಕಲ್ಲ, ಗೌರಿ ಹಬ್ಬಕ್ಕೆ ಸಿಂಪಲ್ ಆಗಿ ಪೂಜೆ ಮಾಡ್ತೀವಿ, ಆದ್ರೂ ಹೂವು ಎಲ್ಲ ಬೇಕಲ್ಲ, ಮುಂಚೆನೆ ತಗೊಬನ್ನಿ ಅಂತ ಹೇಳಿದ್ದೆ. ಇಲ್ಲಿ ಸ್ವಲ್ಪ ಹೂವು ಎಲ್ಲ ಕಟ್ತಾ ಇದ್ದೆ. ಹಾಗೆ ಸ್ವಲ್ಪ ಹಾರನೂ ಸಹ ಮಾಡೋಣ ಅಂತ ಹೇಳಿ ಹಾರನೂ ಮಾಡಿದೆ. ಹಾಗೆ ಒಂದ್ ಚಿಕ್ಕ ಚಿಕ್ಕದು ಫೋಟೋಕ್ಕೆ ಒಂದು ಗಣೇಶ, ಲಕ್ಷ್ಮಿ ಮತ್ತೆ ಸರಸ್ವತಿ ಇರುವಂತಹ ಫೋಟೋ ಅಲ್ವಾ ಇರೋದು, ಮೀಡಿಯಂ ಆಗಿ ಒಂದು 2 ಹಾರನ ಮಾಡಿದೆ. ಒಂದು ನಮ್ಮನೆಯವ್ರಿಗೂ ಅಂಗಡಿಗೆ ಕೊಟ್ಟು ಕಳಿಸ್ದೆ, ಇನ್ ಮನೆಗೊಂದು ದೊಡ್ಡ ಹಾರನ ಮಾಡಿದೆ. ಇಷ್ಟ ತರ ಮಾಡಿದೀನಿ, ಯಾವ ತರ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾರ ನೋಡಿ ತುಂಬಾ ಖುಷಿ ಅನ್ಸುತ್ತೆ, ಏನೋ ಒಂಥರ ನಾವೇ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿದೆ ಅಂತ ಒಂದ್ ಫೀಲ್ ಬರ್ತಾ ಇರುತ್ತೆ. ಅದೇ ಖುಷಿನೂ ಇರುತ್ತೆ ನಾವು ಮಾಡಿದ್ದು ಅಂತ. ತುಂಬಾ ಚೆನ್ನಾಗೂ ಕಾಣಿಸ್ತಾ ಇತ್ತು, ತೋರಿಸ್ತೀನಿ. ಅದಾದ್ಮೇಲೆ ಅಮೆಝಾನ್ ಅಲ್ಲಿ ಒಂದು ಪಾರ್ಸಲ್ ಬಂದಿತ್ತು. ಅಂದ್ರೆ ನಾನು ಡ್ರೆಸ್ ಬುಕ್ ಮಾಡಿದ್ದೆ. ಹಬ್ಬಕ್ಕೆ ಬರುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ಕೊಂಡು ನನಗೆ ಡ್ರೆಸ್ ಸಿಕ್ಕಿರ್ಲಿಲ್ವಲ್ಲ, ಆನ್ಲೈನ್ ಅಲ್ಲೇ ಬುಕ್ ಮಾಡಿದ್ದೆ. ಸಖತ್ ತುಂಬಾ ಚೆನ್ನಾಗಿತ್ತು ಮಾತ್ರ, ನನಗೆ ಇಷ್ಟ ಆಯ್ತು, ನನ್ಗೆ ಬೇಜಾರಂತೂ ಆಗ್ಲಿಲ್ಲ. ನೋಡಿದೆ ಇದನ್ನ, ಕಾರ್ಟ್ಗೆ ಹಾಕಿದ್ದೆ ಅಷ್ಟೇನೆ, ತಗೋಬೇಕು ಅಂತ ಅನ್ಕೊಂಡಿದ್ದಿದ್ದು ಅಷ್ಟೇನೆ. ಹಬ್ಬಕ್ಕೆ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಆಮೇಲೆ ನೋಡ್ದೆ ಅಂತೂ ಹಬ್ಬಕ್ಕೆ ಬರೋದಾದ್ರೆ ಮಾತ್ರ, ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡೋಣ ಅಂತ ಹೇಳಿ ಅನ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಕಲರು ಚೆನ್ನಾಗಿತ್ತು. ಬಂದ ತಕ್ಷಣ ಫಸ್ಟ್ ಓಪನ್ ಮಾಡಿ ನೋಡ್ಬಿಟ್ಟೆ ಹೆಂಗ್ ಕಾಣಿಸ್ತಿದೆ ಏನು ಅಂತೆಲ್ಲ. ತುಂಬಾ ಚೆನ್ನಾಗೂ ಕಾಣ್ತಾ ಇತ್ತು ಕಲರು ಎಲ್ಲ. ನೋಡಿ ತಗೊಳ್ಳೋದಾದ್ರೆ ನಾನು ಲಿಂಕ್ನ ಕೊಡ್ತೀನಿ, ನೀವು ಕೇಳಿದ್ರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಇಲ್ಲಾಂದ್ರೆ ಪರವಾಗಿಲ್ಲ. ಆ್ಯಂಡ್ ಇದು ನೆಕ್ಸ್ಟ್ ಡೇ. ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಗೌರಿ ಹಬ್ಬದ ಬೆಳಗಿನ ವ್ಲಾಗು. ಬೆಳಗ್ಗೆನೆ ಬೇಗ ಎದ್ದಿದ್ದೀನಿ ನೋಡಿ, ಟೈಮ್ ನೋಡ್ತಾ ಇರಲ್ಲ, ಬೇಗ ಎದ್ದು ಎದ್ದ ತಕ್ಷಣ ಫಸ್ಟ್ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ದೀನಿ ಹಾಗೇನೆ. ಹಾಗೆ ಫ್ರೆಶ್ ಅಪ್ ಎಲ್ಲ ಆದ್ಮೇಲೆ ನಾನು ಇಲ್ಲಿ ಸ್ವಲ್ಪ ಬಾಗ್ಲೆಲ್ಲ ತೊಳೆದ್ಬಿಟ್ಟು ಹಾಗೆ ರಂಗೋಲಿನ ಹಾಕ್ತಾ ಇದ್ದೆ. ಹಾಗೆ ತುಳಸಿ ಕಟ್ಟೆ ಹತ್ರನೂ ಅಷ್ಟೇನೆ ಸ್ವಲ್ಪ ಒಂದ್ ಚಿಕ್ಕದಾಗಿ ರಂಗೋಲಿನ ಹಾಕ್ತಾ ಇದ್ದೆ. ಗಾಳಿ ಬಂದ್ರೆ ಫುಲ್ಲು ಎಲ್ಲ ಹಾರೋಗ್ಬಿಡುತ್ತೆ, ಅಂದ್ರೆ ಫುಲ್ ಹರಡ್ಕೊಬಿಡುತ್ತೆ. ಸೊ ಹಂಗಾಗಿ ಬಾಲ್ಕನಿಗೆ ಒಂದ್ ಚಿಕ್ಕದಾಗಿ ರಂಗೋಲಿನ ಹಾಕ್ತಾ ಇದ್ದೆ.
ರಂಗೋಲಿ ಹಾಕಿದ ತಕ್ಷಣ ಪೂಜೆ ಐಟಮ್ಗಳನ್ನೆಲ್ಲ, ಪೂಜೆ ಸಾಮಾನುಗಳನ್ನೆಲ್ಲ ತೊಳಿಬೇಕಾಗಿತ್ತು. ನಾನು ನೆನ್ನೆನೇ ತೊಳೆಯೋಣ ಅಂತ ಅನ್ಕೊಂಡೆ ಗುರುವಾರ, ಬಟ್ ಟೈಮ್ ಸಾಕಾಗ್ಲಿಲ್ಲ. ಸೊ ಹಂಗಾಗಿ ನಾನು ಬೆಳಗ್ಗೆನೆ ಎದ್ದು ತೊಳೆದು ಬಿಡೋಣ ಅಂತ ಹೇಳಿ ಬೆಳಗ್ಗೆನೆ ತೊಳಿತಾ ಇದ್ದೀನಿ. ಇನ್ನ ಯಾರು ಎದ್ದಿರ್ಲಿಲ್ಲ ಮನೆಯಲ್ಲಿ, ನಾನೇ ಎದ್ದಿದ್ದಲ್ವಾ, ಎಲ್ಲ ಪೂಜೆ ಸಾಮಾನೆಲ್ಲ ತೊಳ್ಕೊಂಡೆ. ಬೇಗನೆ ಕೆಲಸ ಆಯ್ತು. ಬೇಗ ಎದ್ರೆ ಬೇಗ ಕೆಲಸ ಆಗುತ್ತೆ ಅಂತಾರಲ್ಲ, ಹಂಗೆ ಬೇಗ ಎದ್ದು ಪೂಜೆ ಸಾಮಾನುಗಳು ಎಲ್ಲಾನು ಸಹ ತೊಳೆದು ದೇವ್ರ ಮನೆ ಎಲ್ಲ ಒರೆಸಿ ಕ್ಲೀನ್ ಮಾಡಿದೆ. ಇವಾಗ ಬೇಗ ಅಂದ್ರೆ ಬೇಗ ಮಾಡ್ಕೋಬೋದು. ಪೂಜೆ ಐಟಮ್ಗಳನ್ನೆಲ್ಲ ಉಜ್ಕೊಂಡ್ ಕುತ್ಕೊಬೇಕು ಅನ್ನೋದೆಲ್ಲ ಏನಿಲ್ಲ. ಯಾಕೆಂದ್ರೆ ಇದನ್ನ ನಾನು ಲಾಸ್ಟ್ ಟೈಮೇ ತೋರ್ಸಿದೀನಿ ನಿಮ್ಗೆ ಹಬ್ಬದಲ್ಲಿ, ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗಳಲ್ಲಿ, ಯುಗಾದಿಲೆಲ್ಲ ತೋರ್ಸಿದೀನಿ ಇದು ಹೆಂಗೆ ಮಾಡ್ಕೊಳ್ಳೋದು ಏನು ಅಂತ ಎಲ್ಲ ಹೇಳಿ. ಈಗ ಪೂಜೆ ಐಟಮ್ಗಳೆಲ್ಲ ಬೇಗ ಬೇಗ ತೊಳೆದಿದ್ದಾಯ್ತು, ಹಾಗೆ ಒರೆಸಿ ಎತ್ತಿಡ್ತಾ ಇದ್ದೆ. ಬೇಗ ಎದ್ರೆ ಬೇಗ ಕೆಲಸ ಆಗುತ್ತೆ, ಇಲ್ಲ ಅಂದ್ರೆ ಕೆಲಸ ಸ್ವಲ್ಪ ನಿಧಾನ ಅನಿಸ್ತಾ ಇರುತ್ತೆ. ಬೇಗ ಅಂದ್ರೆ ನಾನು 4, 4:20ಕ್ಕೆಲ್ಲ ಎದ್ದಿದ್ದು, ಎಲ್ಲ ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಕೊಂಡು ಪೂಜೆ ಸಾಮಾನುಗಳೆಲ್ಲ ತೊಳೆದು ಮತ್ತೆ ರಂಗೋಲಿ ಎಲ್ಲ ಹಾಕಿ ಬಾಗಿಲು ತೊಳೆದು ಪೂಜೆ ದೇವ್ರ ಫೋಟೋ ಎಲ್ಲ ಒರೆಸಿ ಅರ್ಶಿನ ಕುಂಕುಮನೂ ಇಟ್ಟು ಮತ್ತೆ ಹೂವು ಎಲ್ಲ ಹಾಕಿ ಎಲ್ಲ ಪೂಜೆ ಮಾಡೋ ಅಷ್ಟರಲ್ಲಿ ಟೈಮ್ ಆಗ್ಲೇ ಆಗ್ಬಿಟ್ಟಿತ್ತು, 6 ಗಂಟೆ ಹತ್ರ ಆಗಿತ್ತು. ಪರವಾಗಿಲ್ಲ, ಬೇಗನೆ ಎದ್ರೆ ಬೇಗ ಕೆಲಸ ಆಗುತ್ತೆ, ಬೇಗ ಮುಗಿಸ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಪ್ರಸಾದ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನಿಲ್ಲಿ ಫಸ್ಟು ಪ್ರಸಾದ ಏನ್ ಮಾಡ್ಬೇಕು ಅಂತ ನಾನು ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದು, ಬಟ್ ಒಬ್ಬಟ್ಟು ಮಾಡೋಷ್ಟು ಟೈಮ್ ಸಾಕಾಗ್ಲಿಲ್ಲ. ನಾಳೆ ಏನಾದ್ರು ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡು ಸುಮ್ನೆ ಆದೆ. ಸೊ ಇಲ್ಲಿ ದೇವ್ರ ಫೋಟೋಕ್ಕೆ ಫಸ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅದಾದ್ಮೇಲೆ ಏನಿದ್ರು ಹೂವು ಎಲ್ಲ ಹಾಕಕ್ಕೆ ಇದ್ ಮಾಡ್ತಿದ್ದೆ. ಹಾರ ಅಂದ್ರೆ ಮಾಡಿದ್ನಲ್ಲ ನಾನೇ ಅದು, ಹಾಗೆ ಕಳ್ಸಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಈಗ ಎಲ್ಲ ಆಯ್ತು. ಕೊನೆಗೆ ದೀಪ ಹಚ್ಚೋಣ ಅಂತ ಹೇಳಿ ದೀಪ ಹಚ್ತಾ ಇದ್ದೆ. ಈ ರೀತಿಯಾಗಿ ಪೂಜೆನ ಮುಗಿಸ್ದೆ. ಹಾರ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇತ್ತು ಅಂತ ಫೋಟೋಕ್ಕೆ ಅಲ್ವಾ. ಪೂಜೆ ಎಲ್ಲ ಮುಗೀತು, ಬೇಗ ಮುಗ್ಸಿದ್ನಲ್ಲ ಅನ್ನೋ ಒಂದ್ ಖುಷಿ. ಯಾವತ್ತೂ ಅಷ್ಟೇ ಬೆಳಗ್ಗೆನೆ ಬೇಗ ಪೂಜೆ ಮಾಡ್ಬಿಟ್ರೆ ಅದೇನೋ ಒಂಥರ ಪಾಸಿಟಿವ್ ವೈಬ್ ಇರುತ್ತೆ ಮನೆ ತುಂಬಾ, ಡೇ ಫುಲ್ಲು ಒಂಥರ ಖುಷಿ. ಈ ತರ ಎದ್ದು ಬೆಳಗ್ಗೆನೆ ಏನ್ ಹೇಳ್ತಾರೆ, ಇನ್ನ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೆ ಪೂಜೆ ಮಾಡ್ಬಿಟ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಇನ್ನ ಬೆಳಕು ಸಹ ಆಗಿರ್ಲಿಲ್ಲ. ಹಾಗೆ ಇಲ್ಲಿ ಕಡ್ಲೆಕಾಳನ್ನ ಸ್ವಲ್ಪ ಬೇಯಕ್ ಹಾಕ್ಬಿಟ್ಟಿದ್ದೆ. ಈಗ ಇದಕ್ಕೆ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ, ಹಾಗೆ ಕಾಯಿ ತುರಿ, ಆಮೇಲೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಉಪ್ಪು, ಇಷ್ಟನ್ನು ಸೇರಿಸಿ ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಇಲ್ಲಿ ಒಂದು ಬಾಣ್ಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ ಇಷ್ಟನ್ನು ಹಾಕೊಂಡು ಆಮೇಲೆ ಬೇಯಿಸಿರೋಂತಹ ಕಾಳನ್ನ, ಕಡಲೆಕಾಳು ಹೇಳ್ತಾರಲ್ಲ, ಕಡಲೆಕಾಳನ್ನೆಲ್ಲ ಹಾಕಿ ಇದಕ್ಕೊಂದು ಸ್ವಲ್ಪ ಅರಿಶಿನ, ಉಪ್ಪು, ಆಮೇಲೆ ಕಾಯಿ ತುರಿ ಲಾಸ್ಟಿಗೆ ಹಾಕಿದ್ರೆ ಬೇಗ ಆಗೋಗುತ್ತೆ. ಆಮೇಲೆ ಕೊತ್ತಂಬರಿ ಹಾಕೊಂಡ್ರೆ ಮುಗೀತು ಕಡಲೆಕಾಳು ಉಸ್ಲಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಬೇಗನೆ ಆಗೋಗುತ್ತೆ. ದೇವ್ರ ಪ್ರಸಾದಕ್ಕೆ ಇಡ್ತಿರೋದ್ರಿಂದ ನಾನು ಇಲ್ಲಿ ಈರುಳ್ಳಿನ ಹಾಕೊಳ್ತಾ ಇಲ್ಲ. ನೋಡ್ತಾ ಇರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ರೆ ಕಡಲೆಕಾಳು ಉಸ್ಲಿ ರೆಡಿ ಆಗುತ್ತೆ. ಇಷ್ಟೇನೆ ಈಸಿಯಾಗಿ ಮಾಡ್ಕೊಳ್ಬೋದು. ಏನಾದ್ರು ನೀವು ತಿನ್ಬೇಕು ಅಂದಾಗ ಈ ತರ ಟಕ್ ಅಂತ ಮಾಡ್ಕೊಬಿಡ್ಬೋದು, ತುಂಬಾನೇ ಚೆನ್ನಾಗಾಗುತ್ತೆ. ಮಕ್ಳಿಗೆಲ್ಲ ಮಾಡಿಕೊಟ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಆದ್ರೆ ಮೆಣಸಿನ್ಕಾಯಿ ಸಿಗುತ್ತೆ ಅನ್ನೋದಾದ್ರೆ ನೀವು ರುಬ್ಬಿಟ್ ಬೇಕಾದ್ರೂ ಹಾಕೋಬಹುದು. ಈಗ ದೇವ್ರ ಹತ್ರ ಇಟ್ಬಿಟ್ಟು ಹಾಗೆ ಪೂಜೆ ಮಾಡಿ ಕೈ ಮುಗಿಯೋಣ ಅಂತ ಹೇಳಿ ದೇವ್ರ ಹತ್ರ ಇಡಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೆ. ಪ್ರಸಾದ ಮಾಡಿ ಇಡ್ಬೇಕಲ್ಲ ಏನಾದ್ರೂನು, ಸೊ ಹಂಗಾಗಿ ಸ್ವೀಟ್ ಆಮೇಲೆ ಮಾಡೋಣ ಅಂತ ಹೇಳಿ ಫಸ್ಟ್ ಕಡಲೆಕಾಳು ಉಸ್ಲಿನ ಇಟ್ಟೆ. ಇಟ್ಟು ಹಾಗೆ ಕೈ ಮುಗ್ದು ಮತ್ತೆ ಇನ್ನೊಂದ್ಸತಿ ಊದ್ಗಡ್ಡೆ ಹಚ್ಚಿದ್ನಲ್ಲ, ಮತ್ತೆ ಇನ್ನೊಂದ್ಸತಿ ಪೂಜೆ ಮಾಡ್ಬಿಟ್ಟು ಕೈ ಮುಗ್ದೆ. ಈಗ ನೆಕ್ಸ್ಟು ಇನ್ನೊಂದ್ ಕಡೆ ಆಲೂಗೆಡ್ಡೆ ಮತ್ತೆ ಬದನೆಕಾಯಿ ಎಲ್ಲ ಬೇಯಕ್ ಹಾಕೋಣ ಅಂತ ಹೇಳಿ ಕಟ್ ಮಾಡಿ ಈ ತರ ಇಟ್ಟಿದ್ದೀನಿ. ಇದಕ್ಕೆ ನಾನು ಕಡಲೆಕಾಳನ್ನು ಸೇರಿಸ್ಕೋತೀನಿ. ಹಾಗೆ ಇನ್ನೊಂದ್ ಕಡೆ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಬಟಾಣಿ ಹಸಿ ಬಟಾಣಿ ಸಿಗ್ಲಿಲ್ಲ, ಸೊ ಹಂಗಾಗಿ ರಾತ್ರಿನೇ ನೆನೆಸಿದ್ದೆ. ಅದನ್ನ ಪಲಾವ್ಗೆ ಅಂತ ಹೇಳಿ ಕಟ್ ಮಾಡಿದೀನಿ. ಈಗ ಇಲ್ಲಿ ಕುಕ್ಕರ್ಗೆ ಆಲೂಗೆಡ್ಡೆ ಮತ್ತೆ ಬದನೆಕಾಯಿ ಮತ್ತೆ ಕಡಲೆಕಾಳೆಲ್ಲ ನೆನೆಸಿದ್ನಲ್ಲ, ಕಡಲೆಕಾಳು ಉಸ್ಲಿ ಮಾಡಕ್ಕೆ ಅದ್ರಲ್ಲೇ ಸ್ವಲ್ಪ ಕಡಲೆಕಾಳನ್ನ ಹಾಗೆ ಎತ್ತಿಟ್ಟಿದ್ದೆ. ಅದನ್ನ ಇವಾಗ ಪಲ್ಯಕ್ಕೆ ಸೇರಿಸ್ಬಿಡೋಣ, ಅಂದ್ರೆ ಪಲ್ಯ ಮಾಡಕ್ಕೆ, ಯಾಕೆಂದ್ರೆ ಬೀನ್ಸ್ ಕಾಳು ಸಿಗ್ಲಿಲ್ಲ ಸಡನ್ ಆಗಿ, ಸೊ ಹಂಗಾಗಿ ಕಡಲೆಕಾಳನ್ನೇ ಹಾಕ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಪಲ್ಯ ಮಾಡಕ್ಕೆ ಮಾಡ್ತಾ ಇದ್ದೆ. ಈಗ ಒಂದ್ ಕುಕ್ಕರ್ಗೆ ಬದನೆಕಾಯಿ, ಮೈಸೂರು ಬದನೆಕಾಯಿ ಬರುತ್ತಲ್ಲ ಅದು, ಮತ್ತೆ ಆಲೂಗೆಡ್ಡೆ ಹಾಗೆ ಕಡಲೆಕಾಳು. ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದೀನಿ ಇದ್ರದ್ದು ಪಲ್ಯ ಯಾವ ರೀತಿ ಮಾಡೋದು ಅಂತ. ನೋಡಿಲ್ಲ ಅಂದ್ರೆ ಒಂದ್ಸತಿ ಚೆಕ್ ಮಾಡಿ, ಲಿಂಕ್ನ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಈಗ ಹಾಗೆ ಸ್ವಲ್ಪ ಈರುಳ್ಳಿ ಎಲ್ಲ ಪಲಾವ್ಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದೆ. ತುಂಬಾ ಸಿಂಪಲ್ ಆಗಿ ಈಸಿಯಾಗಿ ಆಗುವಂತಹ ರೆಸಿಪಿ ಪಲಾವು, ಪಲ್ಯ ಇದೆಲ್ಲ ಬೇಗ ಬೇಗ ಆಗೋಗುತ್ತೆ. ಒಂದ್ ಕಡೆ ಬದನೆಕಾಯಿ ಆಲೂಗಡ್ಡೆ ಕಾಳೆಲ್ಲ ಬೇಯಕ್ಕೆ ಇಕ್ತೆ, ಇನ್ನೊಂದ್ ಕಡೆ ಪಲಾವು ಸಹ ರೆಡಿ ಮಾಡ್ಕೊಳ್ತಾ ಇದೆ. ಪಲಾವ್ ರೆಸಿಪಿನೂ ತೋರಿಸಿದೀನಿ ನಾನು, ಎಲ್ಲ ಒಂದ್ಸತಿ ಚೆಕ್ ಮಾಡಿ, ಬೇಕಾದ್ರೆ ಲಿಂಕ್ ಕೊಡ್ತೀನಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ. ತುಂಬಾನೇ ಈಸಿಯಾಗಿ ಮಾಡ್ಕೊಳ್ಬೋದು. ಒಂದ್ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಮತ್ತೆ ಹೋಲ್ ಸ್ಪೈಸಸ್ ಎಲ್ಲ ಹಾಕೊಂಡು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಕಟ್ ಮಾಡಿರುವಂತಹ ಟೊಮೊಟೊ, ಆಮೇಲೆ ತರಕಾರಿ ಎಲ್ಲಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇದಾದ್ಮೇಲೆ ರುಬ್ಬಕ್ಕೆ ನಾನು ಏನೇನೆಲ್ಲ ಹಾಕ್ತೀನಿ ಅದನ್ನ ತೋರಿಸ್ತೀನಿ, ನೋಡಿರಂತೆ. ಪಲಾವ್ಗೆ ನಿಮ್ಗೆ ಎಕ್ಸ್ಟ್ರಾ ಬೇರೆ ಯಾವ್ದಾರ ತರಕಾರಿ ಬೇಕಂದ್ರೂ ಹಾಕೋಬೋದು. ಕಾಲಿಫ್ಲವರ್ ಬರುತ್ತಲ್ಲ, ಕಾಲಿಫ್ಲವರು, ಇಲ್ಲಾಂದ್ರೆ ನೂಕೋಲು ಇದೆಲ್ಲ ಹಾಕೋಬೋದು. ಈಗ ಒಂದು ಮಿಕ್ಸರ್ ಜಾರ್ಗೆ ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ, ಪುದೀನ, ಸ್ವಲ್ಪ ಮೆಣಸು ಮತ್ತೆ ಮೊಸರು ಇಷ್ಟೇನೆ. ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಬಿ ಅದನ್ನೆಲ್ಲ ಇವಾಗ ರುಬ್ಬಿದ್ದೆಲ್ಲ ಮಿಕ್ಸ್ ಮಾಡಿರೋಂಥ ಮಸಾಲೆ ಏನಿದೆ, ರುಬ್ಬಿ ಇಟ್ಕೊಂಡಿರೋ ಮಸಾಲೆ ಎಲ್ಲಾನು ಸೇರಿಸ್ಕೊಂಡು ಈಗ ಇದಕ್ಕೆ ಏನೇನೆಲ್ಲ ಹಾಕೋಬೇಕು ಅನ್ನೋದನ್ನ ಹೇಳ್ತೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ರುಬ್ಬಕ್ಕೆ. ಅದಕ್ಕೆ ಇವಾಗ 1 ಸ್ಪೂನಷ್ಟು ನಾನು ಖಾರದ ಪುಡಿ, ಹಾಗೆ 1 ಸ್ಪೂನಷ್ಟು ಧನಿಯಾದ ಪುಡಿ, ಹಾಗೆ 1 ಸ್ಪೂನಷ್ಟು ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ನೀರೆಷ್ಟು ಬೇಕು ಅಷ್ಟು ನೋಡಿ ನೀವು ಸೇರಿಸ್ಕೊಳ್ಬೋದು. ಇದಕ್ಕೆ ಆಮೇಲೆ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಈಗ ಸ್ವಲ್ಪ ಅಕ್ಕಿ ತೊಳೆದಿರೋಂಥದ್ನೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಕುದಿ ಬಂದಾದ್ಮೇಲೆ ವಿಶಿಲ ಹೊಡ್ಸಿದ್ರೆ ಆಗೋಗುತ್ತೆ ಪಲಾವು, ಬೇಗನೆ ರೆಡಿ ಆಗುತ್ತೆ. ಇನ್ನೊಂದು ಕಡೆ ನಾನಿಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಚಕ್ಕೆ, ಲವಂಗ, ಕಡಲೆ ಮತ್ತು ಗೋಡಂಬಿ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಸೋಂಕಾಳು, ಕಾಯಿ ತುರಿ, ಕೊತ್ತಂಬರಿ ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು. ಇದನ್ನು ನಾನು ಫಸ್ಟು ನೋಡಿ ಇದನ್ನೆಲ್ಲ ಹಾಕೊಂಡು ರುಬ್ಕೋತಾ ಇದ್ದೀನಿ. ಇದಕ್ಕೆ ಲಾಸ್ಟಿಗೆ ಮೆಣಸಿನ್ಕಾಯಿ ಹಾಕೋಬೇಕಾಗುತ್ತೆ, ಒಂದು 4 ಮೆಣಸಿನ್ಕಾಯಿ, ಆಮೇಲೆ ಹೇಳ್ತೀನಿ ಅದನ್ನು. ಈಗ ಇಷ್ಟು ಮಸಾಲೆ ರುಬ್ಕೊಂಡಿದ್ದಾದ್ಮೇಲೆ ನೋಡಿ ಸಪ್ರೇಟಾಗಿ ನಾನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ರುಬ್ಕೊಳ್ತಾ ಇದ್ದೀನಿ. ಬೇಗನೆ ಆಗೋಗುತ್ತೆ, ಮಾಡ್ಬೋದು ಇದನ್ನ, ಈ ಪಲ್ಯನ. ಇದು ತೋರಿಸಿದ್ದೀನಿ ನಾನು ಆಗಲೇ. ಕಡಲೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ನಾನು ಕಡಲೆ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಈಗ ಇಲ್ಲಿ ಕಾಳು, ಬದನೆಕಾಯಿ ಮತ್ತು ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದು ಚೆನ್ನಾಗಿ ಬೆಂದಿದೆ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಂಡು, ಎಣ್ಣೆ ಕಾಯ್ದ್ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಚೆನ್ನಾಗಿ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೊಂದು ಸ್ವಲ್ಪ ಚಿಟಕಿ ಅರ್ಶಿನದ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಾಗುತ್ತೆ ಪಲ್ಯ, ಒಂದ್ಸತಿ ಟ್ರೈ ಮಾಡಿ. ನಾನು ತೋರಿಸಿದ್ದೀನಿ ಇದನ್ನ, ಎಷ್ಟೊಂದು ಜನ ಹೇಳಿದ್ದೀರಾ ತುಂಬ ಚೆನ್ನಾಗಿದೆ ಅಂತ ಹೇಳಿ, ನೀವು ಒಂದ್ಸತಿ ಟ್ರೈ ಮಾಡಿ. ಹಾಗೆ ಇಲ್ಲಿ ಆಲೂಗಡ್ಡೆನೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡ್ತಾ ಇದ್ದೆ, ಹಾಗೇನೆ ಫುಲ್ಲು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ನಲ್ಲ, ಹಾಗಾಗಿ ಇದು ಚೆನ್ನಾಗಿ ಸ್ವಲ್ಪ ಬೇಯಬೇಕು. ಇದು ಚೆನ್ನಾಗಿ ಎಲ್ಲ ಬೆಂದ ಮೇಲೆ ಇವಾಗ ಮಸಾಲೆ ಏನು ರುಬ್ಬಿಟ್ಟಿರ್ತೀವಿ ಗೊತ್ತಾ, ಅದನ್ನ ಹಾಕೊಳ್ಳೋ ಅಂಥದ್ದು. ನೋಡಿ ಇವಾಗ ಇಷ್ಟ ಆದ್ರೆ ಆಗೋಗುತ್ತೆ, ಬೇಗ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಈಗ ರುಬ್ಬಿರೋಂತಹ ಮಸಾಲೆ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಕುದಿಬೇಕು ಅಲ್ಲಿವರೆಗೂ. ಎಷ್ಟು ತೆಳ್ಳಗಿದೆಯಲ್ಲ ಅಷ್ಟು ಗಟ್ಟಿ ಆಗೋ ತನಕ ಕುದಿಸ್ಕೊಳ್ಳಿ ಚೆನ್ನಾಗಿ, ತುಂಬ ರುಚಿ ಆಗುತ್ತೆ. ಸ್ವಲ್ಪ ಈಗ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಹಾಕೊಂಡು ಈಗ ಸ್ವಲ್ಪ ಹೊತ್ತು ಬೇಯೋಕ್ಕೆ ಬಿಡ್ತೀನಿ ನಾನು. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಆಲೂಗಡ್ಡೆ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ತಳ ಹಿಡಿಬೋದು. ಅಷ್ಟರಲ್ಲಿ ಈ ಕಡೆ ವಿಶಿಲು ಹೋಗಿತ್ತು ಪಲಾವ್ದು, ಎಷ್ಟು ತುಂಬ ಚೆನ್ನಾಗಿ ರೆಡಿಯಾಗಿತ್ತು, ಬೇಗ ಬೇಗ ಆಗೋಯ್ತು. ಇನ್ನ ಕರೆಕ್ಟಾಗಿ ಯಾರು ಎದ್ದೇ ಇರಲಿಲ್ಲ, ನನ್ನ ಮಗನೂ ಅಷ್ಟೇ, ನಮ್ಮ ಮನೆಯವರು ಅಷ್ಟೇ. ಅಷ್ಟು ಬೇಗ ಟಿಫನ್ ಎಲ್ಲ ಮುಗಿಸ್ಬಿಟ್ಟೆ ನಾನು, ಅಂದರೆ ಮಾಡಿಬಿಟ್ಟೆ. ಸ್ವಲ್ಪ ಲೇಟಾಗಿ ಎದ್ರು ಅವರು, ಒಂದು 7, 7:30 ಹಂಗೆದ್ರು.
ಹಾಗೆ ಇಲ್ಲಿ ಪಲ್ಯಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಷ್ಟೇ ಆಗೋಯ್ತು ಪಲ್ಯನ ನೋಡಿ, ಇಷ್ಟು ಗಟ್ಟಿ ಆದ್ರೆ ಆಯ್ತು. ಬೇಕಾದ್ರೆ ಇನ್ನೊಂದು ಸ್ವಲ್ಪ ಕುದಿಸ್ಕೋಬೋದು ನೀವು. ಇದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಕಡೆ ಇಲ್ಲಿ ಶಾವಿಗೆ ಪಾಯಸ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಸ್ವಲ್ಪ ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿ ಸ್ವಲ್ಪ ತುಪ್ಪ ಹಾಕೊಂಡು ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೊಂಡು ಅದೇ ಬಾಣ್ಲಿಗೆ ಶಾವಿಗೆ, ನಾನು ರೋಸ್ಟ್ ಆಗಿರೋ ಶಾವಿಗೆನೆ ತಗೊಂಡಿರೋದು, ಆದ್ರೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಇವಾಗ ನೆನ್ಸಿಟ್ಟಿರುವಂತಹ ಸಾಬುದಾನ್ ಬರುತ್ತಲ್ಲ, ಏನ್ ಹೇಳ್ತಾರೆ ಸಬ್ಬಕ್ಕಿ ಹೇಳ್ತಾರಲ್ಲ, ಅದನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಗಟ್ಟಿ ಆಗ್ತಿದಂಗೆ ಹಾಕ್ತಿದ್ದಂಗೆ ಇನ್ನೊಂದ್ ಸ್ವಲ್ಪ ಹಾಲು ಹಾಕೊಂಡ್ರೆ ಆಯ್ತು. ಚೆನ್ನಾಗಿ ತುಪ್ಪದಲ್ಲೇ ಹುರ್ಕೊಂಡಿರ್ತೀವಲ್ಲ ಸಬ್ಬಕ್ಕಿನ, ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಇದಕ್ಕೆ ನೋಡಿ ಇದೇ ಮೇಯ್ನು 2 ಸ್ಪೂನ್ ಅಷ್ಟು ಬಾದಾಮ್ ಪೌಡರು ನಾನೇ ಮನೇಲಿ ಮಾಡಿರೋದು. ಇದನ್ನ ಹಾಕಿದ ಕೂಡ್ಲೆ ಎಷ್ಟು ರುಚಿ ಆಗುತ್ತೆ ಅಂದ್ರೆ ನೀವು ಒಂದ್ಸತಿ ಟ್ರೈ ಮಾಡಿ ಬೇಕಾದ್ರೆ ನನ್ಗೆ ಹೇಳಿ, ಇದೇ ಸೀಕ್ರೆಟು ಪಾಯಸದಲ್ಲಿ, ಅಷ್ಟು ಚೆನ್ನಾಗಾಗುತ್ತೆ. ಮತ್ತೆ ರುಚಿನೂ ಅಷ್ಟೇ ಅಷ್ಟೇ ಟೇಸ್ಟು ಒಂಥರ ಬಾದಾಮ್ ಪೌಡರು ಮನೇಲೇ ಮಾಡಿರೋದ್ರಿಂದ ಅದ್ರದ್ದು ಬೇಕಾದ್ರೆ ನೆಕ್ಸ್ಟ್ ರೆಸಿಪಿನ ತೋರಿಸ್ತೀನಿ. ಇದಕ್ಕೆ ಲಾಸ್ಟಿಗೆ ನಾನು ಇವಾಗ ಸಕ್ಕರೆ ಹಾಕೊಂಡು ಸ್ವಲ್ಪ ಕುದಿಸ್ಕೊಳ್ತೀನಿ ಅಷ್ಟೇ. ಸಬ್ಬಕ್ಕಿ ಮತ್ತೆ ಶಾವಿಗೆ ಎಲ್ಲ ಚೆನ್ನಾಗಿ ಬೆಂದಿತ್ತು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗುತ್ತೆ ಅಂತ. ಲಾಸ್ಟಿಗೆ ಒಂಚೂರು ಏಲಕ್ಕಿ ಪುಡಿ ಮತ್ತೆ ಗೋಡಂಬಿ ದ್ರಾಕ್ಷಿ ಎಲ್ಲಾನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಸೇರಿಸ್ಕೊತಾ ಇದೀನಿ, ಗಟ್ಟಿ ಆಯ್ತು ಅಂತ ಅನ್ಕೊಳ್ತಿದ್ದೆ ಹಂಗಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ರುಚಿಯಾಗಿತ್ತು ಗೊತ್ತಾ. ತಿಂತಾ ಇದ್ರೆ ಇನ್ನ ತಿನ್ಬೇಕು ಅನ್ಸೋದು, ಅದರಲ್ಲೂ ಬಿಸಿ ಬಿಸಿ ಇದ್ದಾಗಲೇ ತಿಂದ್ರೂ ಇನ್ನ ಚೆನ್ನಾಗಿರುತ್ತೆ. ಈಗ ಫಸ್ಟ್ ನೈವೇದ್ಯಕ್ಕೆಲ್ಲ ಇಟ್ಟು ಮತ್ತೆ ಇನ್ನೊಂದು ಊದ್ಗಡ್ಡೆ ಎಲ್ಲ ಹಚ್ಚಿ ಪೂಜೆ ಮಾಡಿ ಕೈ ಮುಗ್ದೆ 2 ಪ್ರಸಾದ ಇಟ್ಟಿದ್ದಷ್ಟೇ, ಬೇರೆ ಇನ್ನೇನು ಮಾಡಲಿಲ್ಲ. ಇವತ್ತು ಕಡಲೆಕಾಳು ಉಸ್ಲಿ, ಹಾಗೆ ಇಲ್ಲಿ ಪಲಾವ್ ಮಾಡಿದ್ದೀನಿ. ಮೊಸರು ಬಜ್ಜಿ ಯಾರು ತಿನ್ನಲ್ಲ ನಮ್ಮನೇಲಿ, ಸೊ ಹಂಗಾಗಿ. ಹಾಗೆ ಇಲ್ಲಿ ಪಾಯಸ, ಸಬ್ಬಕ್ಕಿ ಪಾಯಸ ಅಂದ್ರೆ ಶಾವಿಗೆ ಪಾಯಸ, ಹಾಗೆ ಇಲ್ಲಿ ಪಲ್ಯ, ಇಷ್ಟನ್ನು ರೆಡಿ ಮಾಡಿದ್ದೆ. ನೋಡಿ ನನ್ನ ಔಟ್ಫಿಟ್ ಈ ತರ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ, ಹೆಂಗ್ ಕಾಣಿಸ್ತಿದೆ ಕಲರು ಅಂತ ಹೇಳಿ ಆಗ್ಲೇ ನೀವು ಹೇಳಿದ್ದೀರ ಎಲ್ಲರೂ ಚೆನ್ನಾಗಿದೆ ಅಂತ. ಇಷ್ಟೇ ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೇನೆ ನೋಡೋದನ್ನ ಮರಿಬೇಡಿ, ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.